ನಮಸ್ತೆ ಫ್ರೆಂಡ್ ಎಲ್ಲರಿಗೂ. ನೋಡ್ರಿ, ಇದು ನನ್ನ ಟೆರೆಸ್ ಗಾರ್ಡನ್ನು. ಇದು ನೋಡಿ ಕಲಂಚೋ ಗಿಡ. ಇದು ಕಲಂಚೋ. ಇದಕ್ಕೆ ಏನು ಇದು ಇದು ಇದಕ್ಕೇನು ಟೆನ್ಷನ್ ಇಲ್ಲ ನೋಡ್ರಿ. ಒಂದು ಸಾರಿ ಹಚ್ಚಿಬಿಟ್ರೆ ಆಯಿತು. ನೀರು ಜಾಸ್ತಿ ಹಾಕ್ಬಾರ್ದು. ನೀರು ಎರಡು ದಿವ್ಸಕ್ಕೆ ಒಂದು ಸಾರಿ ಕೊಟ್ಟರು ಸಾಕು. ಇದೊಂದು ಇಷ್ಟೇ ಎಷ್ಟು ಸಣ್ಣದು ಕಡ್ಡಿ ನಾನು ಹಾಕಿದ್ದೆ. ಇವಾಗ ನೋಡ್ರಿ ಎಷ್ಟು ದೊಡ್ಡದಾಗಿದೆ ಇದು. ಅದೇ ಥರ ಇಲ್ಲೊಂದು ಹಾಕಿದ್ದೀನಿ ನೋಡ್ರಿ. ಇದು ವೈಟ್ಗೈತಿ, ಇದು ವೈಟ್ ಕಲಾಂಚು ಇದು. ಈ ಥರ ಆಗಿರೋ ಕಡ್ಡಿಗಳನ್ನೆಲ್ಲ ತೆಗೆದುಬಿಡ್ಬೇಕು ಅಷ್ಟೇ. ಇದು ಒಂದು ಯಾವಾಗೂ ಸದಾ ಹೂ ಕೊಡುತ್ತೆ ಇದು. ಇದಕ್ಕೆ ಎಲ್ಲ ಗಿಡಗಳಿಗೆ ಏನು ಫರ್ಟಿಲೈಸರ್ ಕೊಡ್ತೀವೋ ಅದೇ ಕೊಟ್ಟರೆ ಸಾಕು, ಮತ್ತೇನು ಬೇರೆ ಏನು ಬೇಡ ಇದಕ್ಕೆ. ಇದಕ್ಕೆ ಸ್ಪೆಷಲ್ ಅಂತ ಏನು ಫರ್ಟಿಲೈಸರ್ ನಾನು ಕೊಟ್ಟಿಲ್ಲ. ಈ ಸೀಸನ್ನಾಗಿ ಟೈ ಈ ಚಳಿಗಾಲದ ವಿಂಟ್ರಲ್ಲಿ ಮಸ್ತಾಗಿ ಹೂ ಬಿಡ್ತದೆ ಇದು. ಸ್ವಲ್ಪ ಇದು ನೋಡ್ಕೋಬೇಕು, ಪೆಸ್ಟಿಸೈಡ್ ನೀಮ್ ಆಯಿಲ್ ಸ್ಪ್ರೇ ಮಾಡಬೇಕು ಇದಕ್ಕೆ. ಮಾಡಿಲ್ಲ ನಾನು, ನಾನು ಮಾಡಬೇಕು. ನೋಡಿ ನನ್ನ ಟೆರೆಸ್ ಗಾರ್ಡನು. ನೋಡಿರಿ ರೋಸ್ ಗಿಡ ಇದು. ಇದು ಒನ್ ಇಯರ್ ಆಗಿಲ್ಲ ಇನ್ನು, ಸಿಕ್ಸ್ ಮಂತ್ ಗಿಡ ಇದು ನೋಡ್ರಿ ಇದು. ಆರು ತಿಂಗಳ ಗಿಡ. ಒಂದು ಸಾರಿ ರೋಸ್ ಬೂಸ್ಟ್ ಅಂತ ಸಿಗುತ್ತೆ, ಅದು ಕೊಟ್ಟಿದ್ದೀನಿ. ತಿಂಗಳಿಗೆ ಒಂದು ಸಾರಿ ಕೊಟ್ಟರೆ ಸಾಕು. ಆಮೇಲೆ ಟೆನ್ ಡೇಸ್ಗೆ ಒಂದು ಸಾರಿ ಮನೇಲಿರೋ ಫರ್ಟಿಲೈಸರ್ ಹಾಕೋದು. ಈರುಳ್ಳಿ ಸಪ್ಪಿ, ಬಾಳೆಹಣ್ಣಿನ ಸಪ್ಪಿ, ಈರುಳ್ಳಿ ಎಲ್ಲ ಮಿಕ್ಸ್ ಮಿಕ್ಸಿ ಮಾಡಿ ರುಬ್ಬಿನೂ ಹಾಕ್ಬೋದು, ಇಲ್ಲ ನೆನೆಸಿಟ್ಬಿಟ್ಟು ನೀರನ್ನೂ ಹಾಕ್ಬೋದು. ನೋಡಿರಿ ಮೊಗ್ಗುಗಳು ಎಷ್ಟೊಂದು ಈಗ ರೋಸ್ ಗಿಡಕ್ಕೆ ನೋಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಸೇವಂತಿಗೆ ಗಿಡ, ಸೇವಂತಿಗೆ ಮೂರು ನಾಲ್ಕು ಕಲರ್ ಇದೆ ನನ್ನ ಹತ್ರ. ಹ್ಞೂ ತರಕಾರಿನ ಹಾಕಿದ್ದೀನಿ, ಇದು ಎಷ್ಟೊಂದು ಹಾಕಿದ್ದೀನಿ ಗಿಡಗಳು, ಯಾಕೆ ಒಂದೇ ಒಂದೇ ಗಿಡನೇ ಬಂದಿದೆ. ಚಿಕ್ಕ ಜಾಗದಲ್ಲೇ ಮಾಡಿದ್ದೀನಿ ನೋಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇಲ್ಲ ಕಲಂಚು ಎಲ್ಲ ಹೂವು ಆಗಿ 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 ಮತ್ತೆ ತಿರ್ಗ ಬರ್ತಾಯಿದ್ದಾವೆ. ಕಟ್ ಮಾಡಬಾರ್ದಾಗಿತ್ತಂತೆ, ನಾನು ಕಟ್ ಮಾಡಿದ್ದೀನಿ ಮೇಲೆ, ತಿರ್ಗ ಕೆಳಗಡೆ ಬರ್ತಾಯಿದ್ದಾವೆ. ಈ ಬಂದಿರೋ ಹೂವು ಮೊಗ್ಗು ಹೂವು ಅಷ್ಟೇ ಕಟ್ ಮಾಡಬೇಕಂತೆ ಇದು. ನನಗೆ ಗೊತ್ತಿರಲಿಲ್ಲ, ಯೂಟ್ಯೂಬಲ್ಲಿ ನೋಡಿದೆ, ಹೇಳಿದ್ರು ಈ ಥರ ಹೂವು ಹೂವು ಅಷ್ಟೇ ಕಟ್ ಮಾಡಿ ಬಿಸಾಕಬೇಕು, ಮತ್ತು ಮೊಗ್ಗು ಅದನ್ನು ಚಿಗುರ್ತದೆ. ವರ್ಷ ಪೂರ್ತಿ ಇರೋ ಗಿಡ ಇದು ಕಲಾಂಚು. ನೋಡಿರಿ, ಬಾಡೋದೇ ಇಲ್ಲ, ಎಷ್ಟು ಚೆನ್ನಾಗಿರ್ತದೆ ಗಿಡ. ಇದರಲ್ಲಿ ಎರಡು ಕಲರ್ ಬಂದಿದೆ ನೋಡಿರಿ, ಒಂದರಲ್ಲೇ ಎರಡು ಕಲರ್. ಅದು ಹೇಗಂತ ನನಗೆ ಗೊತ್ತಿಲ್ಲ. ನಾನು ತಂದಿದ್ದು ಒಂದೇ, ಈ ಎರಡು ಕಲರ್ ಬಂದವೆ ಇದ್ರಾಗ. ಈ ಥರ ಒಣಗಿರೋ ಹೂವನ್ನು ತೆಗೆದುಬಿಡ್ಬೇಕು. ಸೂರ್ಯ ನೋಡ್ರಿ, ಸೂರ್ಯ ಮುಳುಗ್ತಾ ಇದ್ದಾನೆ. ಹೂವಲ್ಲಿ ಸೂರ್ಯನಿಗೆ ಸೆರೆ ಹಿಡಿತಾ ಇದ್ದೀನಿ ನೋಡ್ರಿ. ನನ್ನ ಚಾನಲ್ಲು ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಂ, ಯಾರಿಲ್ಲ ನೋಡಿಲ್ಲ ನೋಡಿರಿ. Thank you for watching. Bye ಎಲ್ಲರಿಗೂ.